ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಕೆಟ್ಟ ಕನಸು ಬೀಳುವಂಥದ್ದು, ಮತ್ತು ಕನಸಿನಲ್ಲಿ ಬೆಚ್ಚಿ ಬೀಳುವಂಥದ್ದು, ನಿದ್ರೆ ಮಾಡದೇ ಇರೋವಂಥದ್ದು, ಮಧ್ಯರಾತ್ರಿಯಲ್ಲಿ ಎದ್ದು ಅಳುವಂಥದ್ದು, ಈ ರೀತಿ ಪ್ರಾಬ್ಲಮ್ಗಳು ಆಗ್ತಾಯಿದ್ರೆ, ಸಮಸ್ಯೆಗಳು ಆಗ್ತಾಯಿದ್ರೆ ಅದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ದೊಡ್ಡವ್ರಿಗೂ ಅಷ್ಟೇ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ನೆಮ್ಮದಿಯಾಗಿ ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ, ಸಮಸ್ಯೆ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರು ಅವ್ರೂ ಈ ಒಂದು ಮಾಹಿತಿನ ಕೆಲಸನ ಮಾಡ್ಕೊಂಡ್ರೆ ಅವ್ರಿಗೆ ಉಪಯೋಗ ಆಗುತ್ತೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಸೋಮವಾರ ದಿನ ಅಥವಾ ಶುಕ್ರವಾರ ದಿನ ಅರಳಿ ಎಲೆಯನ್ನು ಮನೆಗೆ ತರಬೇಕು. ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ, ಬೆಳಿಗ್ಗೆ ಒಂದು ಏಳು ಎಂಟು ಗಂಟೆ ಹೋಗ್ತಂದ್ರೂ ಆಗುತ್ತೆ. ಟೋಟಲ್ ಆಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ಹೋಗಿ ಅರಳಿ ಮರದ ಎಲೆ ತರಬೇಕು. ಎಲೆ ಚೆನ್ನಾಗಿರ್ಬೇಕು, ನೀಟಾಗಿರ್ಬೇಕು. ಆ ಅರಳಿ ಮರದ ಎಲೆಗೆ ನಾವು ಕುಂಕುಮದಲ್ಲಿ ಓಂ ಅಂತ ಬರಿಬೇಕು. ಈ ರೀತಿ ಬರೆದ ನಂತರ ದೇವರ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಅದನ್ನು ಮಲಗುವ ಮಕ್ಕಳು ಮಲಗುವ ದಿಂಬಿನ ಕೆಳಗಡೆ ಅಥವಾ ದೊಡ್ಡವ್ರಿಗೋದ್ರೆ ಸಮೇತ ಅವ್ರಿಗೂ ದಿಂಬಿ ಕೆಳಗಡೆ ಇಟ್ಕೊಳ್ಬೇಕು. ಇಟ್ಕೊಂಡು ಮಲಗೋದ್ರಿಂದ ಈ ರೀತಿ ಪ್ರಾಬ್ಲಮ್ಗಳು, ಕನಸಲ್ಲಿ ಬೆಚ್ಚಿ ಬೀಳೋದು, ಕೆಟ್ಟ ಕನಸು ಬೀಳುವಂಥದ್ದು ಕಮ್ಮಿ ಆಗ್ತಾ ಬರುತ್ತೆ. ಈ ತಂತ್ರ ಪುನಃ ನೆಕ್ಸ್ಟು ಬೇಕು ಅಂದರೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಇದನ್ನ ಹರಿಯೋ ನೀರಲ್ಲಿ ಬಿಡ್ಬೋದು, ಇಲ್ಲ ತೆಂಗಿನ ಮರದ ಕೆಳಗಡೆ ಹಾಕ್ಬಿಟ್ಟು ಎಲೆನ ಹೊಸ ಎಲೆ ತಂದು ಪುನಃ ಓಂ ಅಂತ ಬರೆದು ಕಂಟಿನ್ಯೂ ಇಟ್ಕೊಬೋದು. ನಿಮ್ಮ ಸಮಸ್ಯೆ ಕ್ಲಿಯರ್ ಆದಮೇಲೆ ಅದನ್ನ ತೆಗೆದು ಬಿಸಾಕ್ಬೋದು. ಅಂದರೆ ನಲ್ಲಿ ಹಲಿ ಹರಿಯೋ ನೀರಲ್ಲಿ ಬಿಡಬೇಕು, ಇಲ್ಲ ಅಂತ ಹೇಳಿದ್ರೆ ತೆಂಗಿನ ಮರದ ಕೆಳಗಡೆ ಎಲೆನ ಹಾಕೋದ್ರಿಂದ ಉಪಯೋಗ. ಈ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.